ಆ್ಯಕ್ಚುಲಿ ನಾನು ತುಂಬ ಓದ್ತಾ ಇರಲಿಲ್ಲ, ನೋಡ್ರೆ ತುಂಬ ಓದ್ತಾನೆ, ತೆಳ್ಳಗೆ ಇರೋದಕ್ಕೆ ಯಾಕೆ ತೆಳ್ಳಗಾಗಿದ್ದಾನೆ ಅಂದರೆ ಸಿಕ್ಕಾಪಟ್ಟೆ ಓದ್ತಾನೆ, ಹಿಂಗಾಗಿ ತೆಳ್ಳಗಾಗಿದ್ದಾನೆ ಅನ್ನೋರು.
ಹ್ಮ್.
ಅದು ರೀಸನ್ನೇ ಅಲ್ಲ. ನಾನು ಎಕ್ಸಾಮ್ ಇದ್ದಾಗ ಓದ್ತಿದ್ದೆ ಅನ್ನೋದು ಬಿಟ್ಟರೆ ಉಳ್ದಿದ್ದ ದಿನ ಬರೀ ಸಿನಿಮಾ ಡೈಲಾಗ್ ಹೇಳೋದು, ಬಿಟ್ಟರೆ ಬರೀ ಸಾಂಗ್ ಹೇಳ್ಕೊಂಡು ಮಲ್ಕೊಳ್ಳೋದು, ಬಿಟ್ಟರೆ ಸುಮ್ಮನೆ ಬೇರೆ ಓದೋದು, ಕತೆ ಓದೋದು, ಕಾದಂಬರಿ ಓದೋದು, ಇದನ್ನು ಮಾಡ್ತಿದ್ದೆ. ಬಿಟ್ಟರೆ ನಾನು ಸಿಲೆಬಸ್ ಬುಕ್ಕು ಓದೋದು ಮಾತ್ರ. ನಾಳೆ ಎಕ್ಸಾಮ್ ಅಂದರೆ ಇವತ್ತು ಒತ್ತಡ ಬರ್ಬೇಕು ನನಗೆ, ಅವಾಗ ಮಾತ್ರ ಓದ್ತಾ ಇದ್ದೆ, ಅಲ್ಲಿವರೆಗೂ ಓದ್ತಾ ಇರಲಿಲ್ಲ. ಅದೇ ಡಿ ಡಿಗ್ರಿ ಅಂದರೆ ನಾನು ಡಿ ಎಡ್ ಮಾಡಿದ್ದು ಧಾರವಾಡಲ್ಲಿ.
ಹ್ಮ್.
ಎಲ್ರಿಗೂ ಆಸೆ ಅಂದರೆ ಮಾರ್ಕ್ಸ್ ಅಂತೂ ಬರ್ತಿತ್ತು. ಧಾರವಾಡದಲ್ಲಿ ನಾನು ಪಿ ಯು ಸಿಲಿ ರ್ಯಾಂಕ್ ಬಂದಾಗ ತಾಲೂಕಲ್ಲಿ ಪೇಪರಲ್ಲಿ ಫೋಟೋ ಬಂದಿತ್ತು. ಅದೇ ನಮ್ಮಪ್ಪ ಫುಲ್ಲು ಬಿಲ್ಡಪ್ಪಲ್ಲಿ ಓಡಾಡಿದ್ದು, ನನ್ನ ಮಗ ಓಡಾಡ ರ್ಯಾಂಕ್ ಬಂದ ಪೇಪರಲ್ಲಿ ಫೋಟೋ ಬಂದಿದೆ, ಹಾಂ ಬರ್ತಾನೆ ಇನ್ನು ಎರಡು ವರ್ಷ ಆದ್ರೆ ನೌಕರಿ. ಈಗಲೂ ನಮ್ಮಪ್ಪ ಹೇಳೋ ಡೈಲಾಗ್ ನೆನಪಿದೆ, ಅವ್ನ ಡೈಲಾಗ್ ಕೇಳ್ಬೇಕು ಮಜಾ ಇರುತ್ತೆ. ಎದ್ದು ಮಂಜುನಾಥ, ನನ್ನ ಮಗ ಮಂಜುನಾಥ, ಎದ್ದೇಳಲೆ ಮಂಜುನಾಥ ಅಂದ್ರೆ ಜೀವನದಲ್ಲಿ ಎದ್ದು ಬಿಟ್ಟ ಅವನು. ನಾನು ಇಲ್ಲಿರೋನಲ್ಲ, ನನ್ನ ಮಗ ಎಲ್ಲೋ ಬಿಲ್ಡಿಂಗ್ ಕಟ್ತಾನೆ, ಅಂತಸ್ತು ಕಟ್ತಾನೆ, ನಾನು ಅಲ್ಲೋಗಿರೋನು, ಇವರನಲ್ಲಿ ಇರೋನಲ್ಲ ನಾನು, ಹಿಂಗೆ ಅಂತಿದ್ದ. ನನಗೆ ಆ ಭಯ ಇತ್ತು, ಅಯ್ಯೋ ಇವನು ಯಾವಾಗಲೂ ಬಿಲ್ಡಪ್ ಕೊಡ್ತಾನೆ, ಅದನ್ನು ರೀಚ್ ಆಗಲಿಲ್ಲ ಅಂದರೆ ಅವನು ಪ್ರತಿಯೊಬ್ಬರ ಹತ್ರನ ಹಾಗೆ ಮಾತಾಡ್ಕೊಂಡು ಹೋಗೋದಲ್ವ, ಅದನ್ನು ರೀಚ್ ಆಗಬೇಕಲ್ಲ ರೀಚ್ ಆಗಬೇಕಲ್ಲ ಅಂತ. ಬಟ್ ರ್ಯಾಂಕ್ ಬಂದಾಗ ಖುಷಿ ಇತ್ತು. ಅದಾದಮೇಲೆ ಡಿ ಎಡ್ ಮಾಡಿದೆ ಧಾರವಾಡದಲ್ಲಿ ಟೀಚರ್ಸು. ಅದಾದಮೇಲೆ ಜಾಬ್ ಬರುತ್ತೆ ಅಂತ ಪಕ್ಕ ಎಲ್ರಿಗೂ ಬೇಗ ಜಾಬ್ ತೊಗೋಬೇಕು, ಯಾಕಂದ್ರೆ ನಮ್ಮ ತಾಯಿ ಅಷ್ಟು ವರ್ಷದಿಂದ ಕಷ್ಟಪಡ್ತಾನೆ ಇದ್ಲು.
ಹ್ಮ್ ಹ್ಮ್.
ಫಸ್ಟ್ ಅಂದರೆ ನಾನು ಕೆಲ್ಸಕ್ಕೆ ಹೋಗ್ಬೋದು, ಇಲ್ಲಾಂದ್ರೆ ಯಾರನ್ನೋ ಒಬ್ಬನು, ನಾಲ್ಕು ಜನ ಮಕ್ಕಳಲ್ವ, ಯಾರೋ ಒಬ್ಬರನ್ನ ಡ್ರಾಪ್ ಮಾಡಿಬಿಟ್ಟು ಸ್ಕೂಲ್ ಬಿಟ್ಟು ಅವ್ರನ್ನ ಕೆಲ್ಸಕ್ಕೆ ಮಾಡ್ಬೋದು. ಬಟ್ ಹಂಗಿರಲಿಲ್ಲ, ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಓದೋರು. ನಮ್ಮ ತಮ್ಮ ಅರುಣ್ ಆಗಲಿ ರ್ಯಾಂಕ್ ಸ್ಟೂಡೆಂಟು, ಅವ್ನು ಎಸ್ ಎಸ್ ಎಲ್ ಸಿಲಿ ನೈಂಟಿ ಮೇಲೆ ತೆಗೆದಿದ್ದ ಪರ್ಸೆಂಟೇಜು. ಗಣೇಶ್ ಆಗಿರ್ಬೋದು, ಅವನು ರ್ಯಾಂಕ್ ಸ್ಟೂಡೆಂಟು, ನನ್ನ ತಂಗಿನೂ ರ್ಯಾಂಕ್ ಸ್ಟೂಡೆಂಟ್, ಎಲ್ಲರೂ ಚೆನ್ನಾಗಿ ಓದ್ತವ್ರೆ, ಯಾರನ್ನೂ ಬಿಡ್ಸೋಕ್ಕಾಗ್ತಾಯಿಲ್ಲ. ಅವ್ನು ಡಿ ಎಡ್ ಆದಮೇಲೆ ನಾನು ಪೂರ್ತಿ ಡಿ ಎಡ್ಡು ಆಯಿತು. ಡಿ ಎಡ್ ಆದಮೇಲೆ ಇನ್ನೇನು ಜಾಬ್ಗೆ ಹೋಗ್ಬೇಕು, ಟೀಚರ್ ಜಾಬ್ ಅಂದು ಅಷ್ಟೇ ಇದ್ದಿದ್ದು. ಬಟ್ ಅದೇ ಧಾರವಾಡ ಅದೊಂದು ಸಾಂಸ್ಕೃತಿಕ ನಗರ ಅಂತಾರಲ್ಲ, ಅಲ್ಲೊಂಚೂರು ನಾನು ನಾಟಕ ಕಲ್ಸೋಕ್ಕಂತ ಬೊಂಬೆ ಮನೆಯವರು ಬಂದರು. ಅಂದರೆ ಶಿಕ್ಷಣದಲ್ಲಿ ರಂಗಭೂಮಿ ಅಂತ
ಹ್ಮ್ ಹ್ಮ್ ಹ್ಮ್.
ಮಕ್ಳಿಗೆ ಕಲ್ಸೋಕ್ಕೆ ನಮಗೆ ನಟನೆ ಗೊತ್ತಿರಬೇಕು, ಅಂದರೆ ಬರೀ ಪಾಠ ಮಾಡೋದಂದರೆ ಬರೀ ಪಾಠ ಆಗಬಾರ್ದು, ಅದನ್ನು ಆ್ಯಕ್ಟಿಂಗ್ ಮುಖಾಂತರ ಮಕ್ಳಿಗೆ ಹೇಳ್ಬೇಕು ಅಂತ ಒಂದು ನಾಟಕ ನಮಗೆ ಕಲಿಸಿದ್ರು. ಅಲ್ಲಿ ನಾನು ಚೆನ್ನಾಗಿ ಮಾಡಿದೆ, ಅದೇ ಇಲ್ಲಿ ಕರ್ಕೊಂಬಂತು ಅಷ್ಟೇ
ಹೌದು. ಆ, ನೀವು ಧಾರವಾಡಲ್ಲಿ ಫಸ್ಟ್ ನಾಟಕ ಮಾಡಿದ್ದು, ಕಲ್ತಿದ್ದು, ಅಂಡ್ ಅಲ್ಲಿಂದ ನಿಮ್ಗೆ ಮಜಾ ಭಾರತ ಕನೆಕ್ಷನ್ ಹೆಂಗಾಗಿದ್ದು?
ಮಾಡಿದ್ದು. ಹೌದು ಹೌದೌದು ಹೌದು. ಅದೇ ನಾ ಒಂದು ಒಂದು ಮಾತಿದೆ, ಯಾವಾಗಲೂ ನಾವು ಯಾವಾಗಲೂ ಏನು ಯೋಚನೆ ಮಾಡ್ತಿರ್ತೀವೋ ಅದೇ ದಾರಿಲಿ ಹೋಗ್ತೀವಿ ಅಂತ. ಬಟ್ ನನಗೆ ಯೋಚನೆ ಮಾಡ್ತಾಯಿದ್ದೆ, ಟಿ ವಿಲಿ ಬಂದರೆ ಹೆಂಗಿರುತ್ತೆ, ಅಯ್ಯೋ ಸಿನಿಮಾದಲ್ಲಿ ನಾನು ಬಂದರೆ ಹೆಂಗಿರುತ್ತೆ ಅಂತಿದ್ದೆ.
ಹ್ಮ್.
ಆಮೇಲೆ ಅಯ್ಯೋ ಕನಸೇ ಗುರು, ಯಾಕಂದ್ರೆ ನಾವು ಕ್ಯಾಮ್ರಾದಲ್ಲಿ ಒಂದು ಫೋಟೋ ತೆಗೆಸ್ಕೊಂಡವ್ರೇ ಅಲ್ಲ, ಅಂಥದ್ರಲ್ಲಿ ಸಿನಿಮಾ ಕ್ಯಾಮ್ರಾ ನೋಡಿ, ಸಿನಿಮಾ ಶೂಟಿಂಗ್ ನೋಡಿ, ಸೀರಿಯಲ್ಲು, ಟಿ ವಿ ಇದೆಲ್ಲ ಆಗದೆ ಇರೋ ಮಾತು ಅಂತ ಇತ್ತು. ಬಟ್ ಸುಮ್ಮನೆ ನಾವು ಮಲ್ಕೊಂಡಾಗ ಕಾಣಿಸ್ ಹಿಂಗೆ ಬಂದರೆ ಹೆಂಗಿರೋದು, ಸಿನಿಮಾ ಡೈಲಾಗ್ ಹೇಳೋದು, ಹಿಂಗೆಲ್ಲ ಮಾಡ್ತಾಯಿದ್ದೆ. ಬಟ್ ಅದೇ ಆ ಡಿ ಎಡ್ ಮುಗಿದ್ಮೇಲೆ ನಾನು ಆ್ಯಕ್ಚುಲಿ ರೆಗ್ಯುಲರ್ ಡಿಗ್ರಿ ಮಾಡಬೇಕು ಅನ್ನೋ ಆಸೆ ನನಗೂ.
ಹ್ಮ್.
ಎಲ್ರಿಗೂ ಕಾಲೇಜ್ಗೆ ಹೋಗೋರು, ನನಗೂ ಒಂದು ಆಸೆ, ನಾನು ರೆಗ್ಯುಲರ್ ಕಾಲೇಜ್ಗೆ ಹೋದ್ರೆ ಹೆಂಗಿರುತ್ತೆ ಅಂತ.
ಹ್ಮ್.
ಹೋದೆ ಕಾಲೇಜ್ಗೆ, ಮನೇಲಿ ಹೆಂಗೆ ಇದ್ರೂ ಪರವಾಗಿಲ್ಲ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ ಹೋದೆ. ಎರಡು ತಿಂಗಳು ಹೋದೆ ಅಷ್ಟೇ ರೆಗ್ಯುಲರ್, ನನ್ನ ಕೈಲಾಗಲಿಲ್ಲ, ಮನೆ ಪರಿಸ್ಥಿತಿ ಊಟಕ್ಕೂ ತುಂಬ ಸಮಸ್ಯೆ ಆಗ್ತಾಯಿತ್ತು. ಅವ್ವನೇ ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಬರೀ ಬಡ್ಡಿ ಸಾಲ ತಗೋಬೇಕಾಗಿತ್ತು ಸಂಘದಲ್ಲಿ. ಆ ಬಡ್ಡಿ ಸಾಲ ಹೆಂಗೆ ತೀರ್ಸೋದು ಅಂತ ಗೊತ್ತಾಗಿಲ್ಲ. ಆಮೇಲೆ ಎರಡು ತಿಂಗ್ಳಿಗೆ ನಾನು ಡಿಗ್ರಿ ಕಾಲೇಜ್ ಬಿಟ್ಬಿಟ್ಟೆ. ಆಮೇಲೆ ವಾಪಸ್ ಧಾರವಾಡಕ್ಕೆ ಬಂದೆ. ನಾನು ಯಾವುದಾದ್ರೂ ಕೆಲಸ ಮಾಡಿಕೊಂಡು ಓದ್ತೀನಿ, ಜಾಬ್ ಮಾಡ್ಕೋತೀನಿ ಅಂತ ಬಂದೆ.